ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಖುಷಿ ಹೆಗಡೆ. ಅಪ್ಪನು ಮಾಡಿದ ಚೌತಿಯ ಪ್ರತಿಮೆ ಆನೆಯ ಸೊಂಡಿಲ ಮೊಗವಿತ್ತು. ಅಪ್ಪನು ಮಾಡಿದ ಚೌತಿಯ ಪ್ರತಿಮೆ ಆನೆಯ ಸೊಂಡಿಲ ಮೊಗವಿತ್ತು. ಇಲಿಯನು ಏರಿದ ಯಾರಿದು, ಇಲಿಯನು ಏರಿದ ಯಾರಿದು ಎಂದನು ಈಶ್ವರ ಸುತನೆಂದನು ಅಪ್ಪ. ಇಲಿಯನು ಏರಿದ ಯಾರಿದು, ಇಲಿಯನು ಏರಿದ ಯಾರಿದು ಎಂದನು ಈಶ್ವರ ಸುತನೆಂದನು ಅಪ್ಪ. ನನ್ನಪ್ಪನು ಮಾಡಿದ ಚೌತಿಯ ಪ್ರತಿಮೆ ಆನೆಯ ಸೊಂಡಿಲ ಮೊಗವಿತ್ತು. ಅಪ್ಪನು ಮಾಡಿದ ಚೌತಿಯ ಪ್ರತಿಮೆ ಆನೆಯ ಸೊಂಡಿಲ ಮೊಗವಿತ್ತು. ಉಮಾ ಕುಮಾರನ ಚೆಲು ಹಬ್ಬದ ದಿನ ಊಟಕ್ಕೆ ಬಂದರು ಅತಿಥಿಗಳು. ಉಮಾ ಕುಮಾರನ ಚೆಲು ಹಬ್ಬದ ದಿನ ಊಟಕ್ಕೆ ಬಂದರು ಅತಿಥಿಗಳು. ಎಲೆಯನ್ನಿರಿಸಿ ಅನ್ನವ ಬಡಿಸಲು, ಎಲೆಯನ್ನಿರಿಸಿ ಅನ್ನವ ಬಡಿಸಲು ಏಕಾಗ್ರತೆಯಲ್ಲಿ ಜನರು ನಲು, ಏಕಾಗ್ರತೆಯಲ್ಲಿ ಜನರು ನಲು. ಅಪ್ಪನು ಮಾಡಿದ ಚೌತಿಯ ಪ್ರತಿಮೆಗೆ ಆನೆಯ ಸೊಂಡಿ ಮೊಗವಿತ್ತು. ಅಪ್ಪನು ಮಾಡಿದ ಚೌತಿಯ ಪ್ರತಿಮೆಗೆ ಆನೆಯ ಸೊಂಡಿ ಮೊಗವಿತ್ತು. ಐದು ಬಗೆಯ ಸಿಹಿ ಭಕ್ಷ್ಯಗಳಿದ್ದವು, ಆಹಾ! ಐದು ಬಗೆಯ ಸಿಹಿ ಭಕ್ಷ್ಯಗಳಿದ್ದವು, ಒಗ್ಗರಣೆಯ ಹುಳಿ ಮೊಸರಿತ್ತು. ಐದು ಬಗೆಯ ಸಿಹಿ ಭಕ್ಷ್ಯಗಳಿದ್ದವು, ಒಗ್ಗರಣೆಯ ಹುಳಿ ಮೊಸರಿತ್ತು. ಓಡುವ ತಿಳಿ ಪಾಯಸವನ್ನು ಮೆಲ್ಲುತ್ತಾ, ಓಡುವ ತಿಳಿ ಪಾಯಸವನ್ನು ಮೆಲ್ಲುತ್ತಾ ಔತಣದೂಟವ ಹೊಗಳಿದರು, ಔತಣದೂಟವ ಹೊಗಳಿದರು. ಅಪ್ಪನು ಮಾಡಿದ ಚೌತಿಯ ಪ್ರತಿಮೆ ಆನೆಯ ಸೊಂಡಿಲ ಮೊಗವಿತ್ತು. ಅಪ್ಪನು ಮಾಡಿದ ಚೌತಿಯ ಪ್ರತಿಮೆ ಆನೆಯ ಸೊಂಡಿ ಮೊಗವಿತ್ತು. ಅಪ್ಪನು ಮಾಡಿದ ಚೌತಿಯ ಪ್ರತಿಮೆ ಆನೆಯ ಸೊಂಡಿ ಮೊಗವಿತ್ತು. ಅಂದದ ಬಲು ಅಂದದ ಊಟದ ನಂತರ ಅಡಿಕೆ, ಅಂದದ ಊಟದ ನಂತರ ಅಡಿಕೆ ಅಹ ಎಂದರು ಜನ ಸವಿಯುತ್ತಲೀ. ಅಂದದ ಬಲು ಅಂದದ ಊಟದ ನಂತರ ಅಡಿಕೆಯ ಅಹ ಎಂದರು ಜನ ಸವಿಯುತ್ತಲೀ. ಅ ಆ ಇ ಈ ಉ ಊ A A I O ಓ ಔ ಅಂ ಅಹ. ಅ ಆ ಇ ಈ ಉ ಊ A A I O ಓ ಔ ಅಂ ಅಹ. ಗಂಗಣಪತಯೇ ನಮಃ, ಗಂಗಣಪತಯೇ ನಮಃ, ಗಂಗಣಪತಯೇ ನಮಃ.